ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 44ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಎರಡು ಸರ್ಗಗಳಿಂದ ಭೀಷಣವಾದ ಭೀಕರವಾದ ರಾಕ್ಷಸ ವಾನರರ ಯುದ್ಧವು ನಡೆಯುತ್ತಿದ್ದು, ಆ ವಾನರ ರಾಕ್ಷಸ ಎರಡೂ ಕಡೆಯ ಶ್ರೇಷ್ಠ ವೀರರ ನಡುವೆ ದ್ವಂದ್ವ ಯುದ್ಧವು ನಡೆಯುತ್ತಾ ಅನೇಕ ರಾಕ್ಷಸರು ವಾನರರಿಂದ ಕೊಲ್ಲಲ್ಪಡುತ್ತಿದ್ದಾರೆ. ಅತ್ತ ರಾಕ್ಷಸರಿಂದ ಕೊಲ್ಲಲ್ಪಟ್ಟ ವಾನರರ ಶಿರಗಳು ಕೂಡ ಯುದ್ಧ ಭೂಮಿಯಲ್ಲಿ ನೆಲಕ್ಕೊರಗಿವೆ. ವಾನರ ರಾಕ್ಷಸರು ಯುದ್ಧ ಮಾಡುತ್ತಿದ್ದಂತೆಯೇ ಸೂರ್ಯನು ಅಸ್ತಂಗತನಾದನು. ಪ್ರಾಣನಾಶಕರವಾದ ರಾತ್ರಿಯು ಬಂದೊದಗಿತು. ಬದ್ಧ ವೈರವುಳ್ಳವರಾಗಿ ಪರಸ್ಪರ ಜಯವನ್ನು ಕೋರುತ್ತಿದ್ದ ಭಯಂಕರರಾದ ವಾನರ ರಾಕ್ಷಸರಿಗೆ ಆಗ ರಾತ್ರಿ ಯುದ್ಧವು ಬಂದೊದಗಿತು. ಆ ಭೀಕರವಾದ ಕತ್ತಲೆಯಲ್ಲಿ ನೀನು ರಾಕ್ಷಸ ಎಂದು ಕಪಿಗಳು, ನೀನು ಕಪಿ ಎಂದು ರಾಕ್ಷಸರು ತಮ್ಮ ತಮ್ಮವರನ್ನೇ ಯುದ್ಧದಲ್ಲಿ ಹೊಡೆದರು. ಗೆಲ್ಲು ಸೀಳು ಬಾಯಲ್ಲಿ ಏಕೆ ಓಡುತ್ತೀ ಎಂಬ ತುಮುಲ ಶಬ್ದವು ಆ ಕತ್ತಲಲ್ಲಿ ಕೇಳಿಬಂತು. ಸುವರ್ಣ ಕವಚಗಳುಳ್ಳ ಕಪ್ಪನೆಯ ರಾಕ್ಷಸರು ಆ ಕತ್ತಲಲ್ಲಿ ಜ್ವಲಿಸುವ ಮೂಲಿಕೆಗಳಿಂದ ಕೂಡಿದ ವನಗಳುಳ್ಳ ಬೆಟ್ಟಗಳಂತೆ ಕಂಡುಬಂದರು. ಆ ಅಪಾರವಾದ ಅಂಧಕಾರದಲ್ಲಿ ಕೋಪಾವಿಷ್ಟರಾದ ರಾಕ್ಷಸರು ಕಪಿಗಳನ್ನು ಭಕ್ಷಿಸುತ್ತಾ ಮಹಾವೇಗದಿಂದ ಸಂಚರಿಸಿದರು. ಕಂಡ ಕೋಪಿಗಳಾದ ಕಪಿಗಳು ಹಾರಿಬಂದು ಬಂಗಾರದ ಹೊದಿಕೆಗಳನ್ನು ಧರಿಸಿದ್ದ ಕುದುರೆಗಳನ್ನು, ಅಗ್ನಿ ಜ್ವಾಲೆಗಳಂತಿದ್ದ ಧ್ವಜಗಳನ್ನು ಚೂಪಾದ ಹಲ್ಲುಗಳಿಂದ ಸೀಳಿದರು. ಬಲಶಾಲಿಗಳಾದ ವಾನರರು ಯುದ್ಧದಲ್ಲಿ ರಾಕ್ಷಸರ ಸೈನ್ಯವನ್ನು ನಾಶಪಡಿಸಿದರು. ಕೋಪದಿಂದ ಮೈಮರೆತು ಆನೆಗಳನ್ನು, ಮಾವಟಿಗರನ್ನು, ಧ್ವಜ ಪತಾಕೆಗಳುಳ್ಳ ರಥಗಳನ್ನು ಎಳೆದುಕೊಳ್ಳುತ್ತಾ ಹಲ್ಲುಗಳಿಂದ ಕಡಿದು ಹಾಕಿದರು. ಲಕ್ಷ್ಮಣನು ರಾಮನು ಕ್ರೂರ ಸರ್ಪಗಳಂತಿದ್ದ ಬಾಣಗಳಿಂದ ಕಣ್ಣಿಗೆ ಕಾಣಬರುವ ಹಾಗೂ ಕಾಣಬರದಿರುವ ಪ್ರಮುಖ ರಾಕ್ಷಸರನ್ನು ಹೊಡೆದು ಹಾಕಿದರು. ಕುದುರೆಗಳ ಗೊರಸುಗಳಿಂದಲೂ ರಥಚಕ್ರಗಳಿಂದಲೂ ಮೇಲಕ್ಕೆದ್ದ ಧೂಳು ಯುದ್ಧ ಮಾಡುತ್ತಿರುವವರ ಕಿವಿ ಕಣ್ಣುಗಳನ್ನು ಮುಚ್ಚಿದವು. ರೋಮಾಂಚಕಾರಿಯಾದ ಮಹಾಭಯಂಕರ ಯುದ್ಧವು ನಡೆಯುತ್ತಿರಲಾಗಿ ಭಯಂಕರನಾದ ರಕ್ತದ ನದಿಗಳು ಅಲ್ಲಿ ಹರಿದವು. ಆಗ ಭೇರಿ ಮೃದಂಗ ಢಕ್ಕೆಗಳ ಧ್ವನಿಯು ಶಂಖಗಳ ಮತ್ತು ಕೊಳಲುಗಳ ಧ್ವನಿಯೊಂದಿಗೆ ಮಿಶ್ರಿತವಾಗಿ ಅದ್ಭುತವಾಗಿ ಬರುತ್ತಿತ್ತು. ಕೊಲ್ಲಲ್ಪಟ್ಟ ಕೂಗಿಕೊಳ್ಳುತ್ತಿರುವ ರಾಕ್ಷಸರ ಹಾಗೂ ಕೆಳಕ್ಕೆ ಬಿದ್ದ ವಾನರರ ಧ್ವನಿಗಳು ಅತಿ ಭೀಕರವಾಗಿದ್ದವು. ಕತ್ತಿ, ಶೂಲ, ಕೊಡಲಿಗಳಿಂದ ಹತರಾದ ವಾನರ ವೀರರಿಂದಲೂ ಪರ್ವತ ಶಿಖರಗಳಿಂದ ಬೀಳಿಸಲ್ಪಟ್ಟ ಕಾಮರೂಪಿಗಳಾದ ರಾಕ್ಷಸರಿಂದಲೂ ಕೂಡಿದ ಆ ಯುದ್ಧ ಭೂಮಿಯು ಆಯುಧಗಳೆಂಬ ಹೂಗಳಿಂದ ಪೂಜಿಸಲ್ಪಟ್ಟಂತಿತ್ತು. ಅಲ್ಲದೆ ರಕ್ತಸ್ರಾವದಿಂದ ಕೆಸರನ್ನು ಹೊಂದಿ ದಾರಿ ತಿಳಿಯದೆ ಪ್ರವೇಶಿಸಲಾಗದಂತಿತ್ತು. ಸಕಲ ಪ್ರಾಣಿಗಳಿಗೂ ಅನಿವಾರ್ಯವಾಗಿ ಬರುವ ಕಾಳರಾತ್ರಿಯಂತೆ ಆ ರಾತ್ರಿಯು ಕಪಿ ರಾಕ್ಷಸರಿಗೆ ವಿನಾಶಕರವಾಗಿ ಭಯಂಕರವಾಯಿತು. ಆ ಭೀಕರ ಅಂಧಕಾರದಲ್ಲಿ ರಾಕ್ಷಸರು ಒಟ್ಟುಗೂಡಿ ಬಾಣದ ಮಳೆಯನ್ನು ಸುರಿಸುತ್ತಾ ರಾಮನನ್ನೇ ಎದುರಿಸಿ ಬಂದರು.
ಕೋಪಗೊಂಡು ಗರ್ಜಿಸುತ್ತಾ ಮೇಲೆ ಬೀಳುತ್ತಿರುವ ಅವರ ಶಬ್ದವು ಪ್ರಳಯ ಕಾಲದಲ್ಲಿ ಸಪ್ತ ಸಮುದ್ರಗಳು ಉಕ್ಕಿ ಬರುವಾಗ ಆಗುವ ಶಬ್ದದಂತೆ ಕೇಳಿಬರುತ್ತಿತ್ತು. ನಿಮಿಷ ಮಾತ್ರದಲ್ಲಿ ರಾಮನು ಅಗ್ನಿ ಜ್ವಾಲೆಗೆ ಸಮಾನವಾದ ಚೂಪಾದ 6 ಬಾಣಗಳಿಂದ 6 ಮಂದಿ ರಾಕ್ಷಸರನ್ನು ಹೊಡೆದು ಹಾಕಿದನು. ದುರ್ಜಯನಾದ ಯಜ್ಞಶತ್ರು, ಮಹಾಪಾರ್ಶ್ವ ಮಹೋದರರು, ಮಹಾಶರೀರವುಳ್ಳ ವಜ್ರದಂಷ್ಟ್ರ, ಆ ಶುಕ ಸಾರಣರು ಈರ್ವರು ಇವರುಗಳ ಮೇಲೆ ರಾಮನು ಬಾಣರಾಶಿಗಳನ್ನು ಬಿಟ್ಟು ಮರ್ಮಸ್ಥಾನಗಳಲ್ಲಿ ಹೊಡೆಯಲಾಗಿ ಇವರುಗಳು ಯುದ್ಧದಿಂದ ಓಡಿಹೋಗಿ ಆಯಸ್ಸನ್ನು ಮಿಗಿಸಿಕೊಂಡರು. ಮಹಾಬಲಾಢ್ಯನಾದ ರಾಮನು ಆ ಪ್ರದೇಶದಲ್ಲಿ ದಿಕ್ಕು ಉಪದಿಕ್ಕುಗಳನ್ನು ಚಿನ್ನದಿಂದ ಚಿತ್ರಿತವಾದ ಅಗ್ನಿಜ್ವಾಲೆಗೆ ಸಮಾನವಾದ ಬಾಣಗಳಿಂದ ನಿರ್ಮಲವನ್ನಾಗಿ ಮಾಡಿದನು. ಅಂದರೆ ಕತ್ತಲೆಯನ್ನೇ ಹೋಗಲಾಡಿಸಿದನು. ರಾಮನನ್ನು ಎದುರಿಸಿ ನಿಂತ ಭಯಂಕರರಾದ ಇನ್ನೂ ಇತರ ರಾಕ್ಷಸರು ಸಹ ಬೆಂಕಿಗೆ ಬಂದು ಬಿದ್ದ ಪತಂಗ ಹುಳುಗಳಂತೆ ನಾಶವಾದರು. ಚಿನ್ನದ ರೆಕ್ಕೆಗಳುಳ್ಳ ಬಾಣಗಳು ಸಾವಿರ ಗಟ್ಟಲೆಯಲ್ಲಿ ಬೀಳುತ್ತಿರಲು ಮಿಂಚು ಹುಳುಗಳಿಂದ ಕೂಡಿದ ಶರತ್ಕಾಲದ ರಾತ್ರಿಯಂತೆ ಆ ರಾತ್ರಿಯು ಆಶ್ಚರ್ಯಮಯವಾಯಿತು. ರಾಕ್ಷಸರ ಕೂಗಾಟದಿಂದಲೂ ಕಪಿಗಳ ಧ್ವನಿಗಳಿಂದಲೂ ಭಯಂಕರವಾದ ಆ ರಾತ್ರಿಯು ಮತ್ತಷ್ಟು ಭಯಂಕರವಾಯಿತು. ಎಲ್ಲ ಕಡೆಯಲ್ಲೂ ಹೆಚ್ಚುತ್ತಿದ್ದ ಆ ಅಧಿಕವಾದ ಶಬ್ದದಿಂದ ಗುಹೆಗಳಿಂದ ಕೂಡಿದ ತ್ರಿಕೂಟ ಪರ್ವತವು ಮಾತನಾಡುತ್ತಿದೆಯೋ ಎಂಬಂತಿತ್ತು. ಮಹಾಶರೀರಿಗಳು, ಕತ್ತಲೆಗೆ ಸಮನಾದ ಕಾಂತಿಯುಳ್ಳವರು ಆದ ಗೋಲಾಂಗೋಲರು ರಾಕ್ಷಸರನ್ನು ತೋಳುಗಳಿಂದ ಅಮುಕಿ ಹಿಡಿದು ತಿನ್ನುತ್ತಿದ್ದರು. ಅಂಗದನು ಶತ್ರುಗಳನ್ನು ಕೊಲ್ಲಬೇಕೆಂದು ಯುದ್ಧದಲ್ಲಿ ನಿಂತವನಾಗಿ ಇಂದ್ರಜಿತ್ತನ್ನು, ಆತನ ಸಾರಥಿಯನ್ನು, ಕುದುರೆಗಳನ್ನು ಬೇಗನೆ ಹೊಡೆದನು. ಅಂಗದನಿಂದ ಕುದುರೆಗಳು ಸಾರಥಿಯು ಮಡಿಯಲು ಮಹಾಶರೀರಿಯಾದ ಇಂದ್ರಜಿತ್ತುವು ರಥವನ್ನು ಬಿಟ್ಟು ಭಯಂಕರವೂ ಕಡು ದಾರುಣವೂ ಆದ ಯುದ್ಧವು ನಡೆಯುತ್ತಿದ್ದಂತೆಯೇ ಅಲ್ಲಿಯೇ ಅಂತರ್ಧಾನನಾದನು. ಗೌರವಕ್ಕೆ ಅರ್ಹನಾದ ಆ ವಾಲಿಪುತ್ರನ ಈ ಕಾರ್ಯವನ್ನು ದೇವತೆಗಳೆಲ್ಲರೂ ಹಾಗೂ ಮಹರ್ಷಿಗಳು ರಾಮಲಕ್ಷ್ಮಣರು ಸ್ತೋತ್ರ ಮಾಡಿದರು. ಯುದ್ಧದಲ್ಲಿ ಇಂದ್ರಜಿತ್ತಿನ ಪ್ರಭಾವವನ್ನು ಸಮಸ್ತ ಪ್ರಾಣಿಗಳು ಬಲ್ಲವರಾಗಿದ್ದರು. ಮಹಾ ಸಮರ್ಥನಾದ ಆತನು ಪರಾಜಿತನಾದುದನ್ನು ಕಂಡು ಅವರೆಲ್ಲರೂ ಸಂತೋಷಗೊಂಡರು. ಶತ್ರುವು ಪರಾಜಿತನಾದುದನ್ನು ಕಂಡು ಸುಗ್ರೀವ ವಿಭೀಷಣರೊಂದಿಗೆ ಕಪಿಗಳು ಸಂತೋಷವನ್ನು ಹೊಂದಿ ಭಲೇ ಭಲೇ ಎಂದು ಕೂಗಿದರು. ಭಯಂಕರ ವ್ಯಾಪಾರವುಳ್ಳ ವಾಲಿಪುತ್ರನಿಂದ ಯುದ್ಧದಲ್ಲಿ ಅಪಜಯವನ್ನು ಹೊಂದಿದ ಇಂದ್ರಜಿತ್ತುವು ಭಯಂಕರ ಕೋಪವನ್ನು ತಾಳಿದನು. ಈ ಸಮಯದಲ್ಲಿ ರಾಮನು ವಾನರರನ್ನು ಕುರಿತು, ನೀವೆಲ್ಲರೂ ಕಪಿರಾಜನಾದ ಸುಗ್ರೀವನ ಸಂಗಡ ಒಟ್ಟಿಗೆ ನಿಲ್ಲಿರಿ. ಇಂದ್ರಜಿತ್ತುವು ಬ್ರಹ್ಮನಿಂದ ವರಗಳನ್ನು ಪಡೆದವನಾಗಿ ಮೂರು ಲೋಕಗಳನ್ನು ಬಹಳವಾಗಿ ಬಾಧಿಸುತ್ತಾನೆ. ನಿಮ್ಮಗಳ ಕಾರ್ಯಸಿದ್ಧಿಗಾಗಿಯೇ ಅವನು ಸಕಾಲದಲ್ಲೇ, ಅಂದರೆ ಕಾಲಚೋದಿತನಾಗಿ ಬಂದಿರುವನು. ಅಂದರೆ ಈಗ ಮಾತ್ರ ನಾನು ಸಹಿಸಿಕೊಂಡಿರಬೇಕಾಗಿದೆ, ನೀವುಗಳು ಕಳವಳ ಪಟ್ಟುಕೊಳ್ಳದಿರಿ ಎಂದನು.
ಪಾಪಿಯು ಯುದ್ಧದಲ್ಲಿ ಕ್ರೂರಿಯೂ ಆದ ಆ ರಾವಣಿಯು ಅಂದರೆ ಇಂದ್ರಜಿತ್ತುವು ಅದೃಶ್ಯನಾಗಿದ್ದುಕೊಂಡು ಸಿಡಿಲಿಗೆ ಸಮಾನವಾದ ಹರಿತವಾದ ಬಾಣಗಳನ್ನು ಪ್ರಯೋಗಿಸಿದನು. ಮಾಯೆಯಿಂದ ಕೂಡಿ ಕುಪಿತನಾದ ಆ ರಾಕ್ಷಸನು ರಾಮಲಕ್ಷ್ಮಣರನ್ನು ಯುದ್ಧದಲ್ಲಿ ಮೋಸಗೊಳಿಸುತ್ತಾ ಸರ್ಪಮಯವಾದ ಭಯಂಕರ ಬಾಣಗಳಿಂದ ರಾಮಲಕ್ಷ್ಮಣರನ್ನು ಎಲ್ಲ ಅವಯವಗಳಲ್ಲಿಯೂ ಭೇದಿಸಿದನು. ಸಮಸ್ತ ಪ್ರಾಣಿಗಳಿಗೂ ಅದೃಶ್ಯನಾಗಿ ಕಪಟ ಯುದ್ಧವನ್ನು ಮಾಡುವ ಆ ರಾಕ್ಷಸನು ಸಹೋದರರಾದ ರಾಮಲಕ್ಷ್ಮಣರನ್ನು ಶರಬಂಧದಿಂದ ಕಟ್ಟಿಹಾಕಿದನು. ವೀರರಾದ ಆ ಪುರುಷ ಶ್ರೇಷ್ಠರೀರ್ವರು ಕೋಪಗೊಂಡು ಸರ್ಪಗಳ ರೂಪದಲ್ಲಿದ್ದ ಬಾಣಗಳಿಂದ ಹೊಡೆಯಲ್ಪಟ್ಟವರಾದರು. ಕಪಿಗಳು ಆಗ ನೋಡುತ್ತಲೇ ಇದ್ದರು. ಸಮರ್ಥನಾದ ರಾಕ್ಷಸ ರಾಜಪುತ್ರನಾದ ಇಂದ್ರಜಿತ್ತಿಗೆ ತಾನು ಕಾಣಿಸಿಕೊಂಡಿದ್ದು ಅವರನ್ನು ಬಾಧೆಪಡಿಸಲು ಯಾವಾಗ ಸಾಧ್ಯವಾಗಲಿಲ್ಲವೋ ಆಗ ಮಾಯೆಯನ್ನು ಪ್ರಯೋಗಿಸಿ ಬಳಿಗೆ ಬಂದು ಆ ರಾಜಪುತ್ರರನ್ನು ಅಂದರೆ ರಾಮಲಕ್ಷ್ಮಣರನ್ನು ಕಟ್ಟಿ ಹಾಕಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 44ನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.